ಇದು PADANGUSTHASANA. ಈ ಆಸನ ಮಾಡುವ ಕ್ರಮವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಬಲಗಾಲಿನ ಇಮ್ಮಡಿಯನ್ನು ಮೂತ್ರೇಂದ್ರಿಯ ಮತ್ತು ಗುದಗಳ ಮಧ್ಯಭಾಗದಲ್ಲಿ ಇರಿಸಿ ಎಡಗಾಲನ್ನು ಬಲತೊಡೆಯ ಮೇಲೆ ಇಟ್ಟು ನಮಸ್ಕಾರ ಸ್ಥಿತಿಗೆ ಬನ್ನಿ. ಉಸಿರಾಟ ಸಾಮಾನ್ಯವಾಗಿರಲಿ. ನಂತರ ಎಡಗಾಲಿನಿಂದ ಇದೇ ಕ್ರಮದಲ್ಲಿ ಮಾಡಿ. ಆಸನ ಮಾಡೋದರಿಂದ ಆಗುವ ಲಾಭಗಳನ್ನು ತಿಳಿದುಕೊಳ್ಳೋಣ. 1, ಬ್ರಹ್ಮಚರ್ಯಕ್ಕೆ ಪ್ರಯೋಜನಕಾರಿ. ಎರಡನೇ ಲಾಭ, ದೀರ್ಘಕಾಲದ ತನಕ ಅಭ್ಯಾಸ ಮಾಡಿದ ನಂತರ ಕುಂಡಲಿನಿ ಜಾಗೃತಿಯಾಗಿ ವೀರ್ಯವು ವೃದ್ಧಿಯಾಗುತ್ತದೆ. ಮೂರನೇ ಲಾಭ, ಶರೀರದಲ್ಲಿ ಬಲ, ಬುದ್ಧಿ ಹಾಗೂ ಓಜಸ್ಸುಗಳ ವೃದ್ಧಿಯಾಗುತ್ತದೆ. ನಾಲ್ಕನೇ ಲಾಭ, ಮನಸ್ಸಿನ ಏಕಾಗ್ರತೆ ಮತ್ತು ದೇಹದ ಸಮತೋಲನತೆಯನ್ನು ಹೆಚ್ಚು ಮಾಡುತ್ತದೆ. ಮತ್ತು ಐದನೇ ಲಾಭ, ಮೂಳೆ ಮತ್ತು ಸ್ನಾಯುಗಳನ್ನು ಬಲಪಡಿಸುತ್ತದೆ.